ಓಂ ನಮಃ ಶಿವಾಯ. Samyama Arogyadhama ಆಯುರ್ವೇದ ಪಂಚಕರ್ಮ ಚಿಕಿತ್ಸೆ ಉನ್ನತವಾದ ಉತ್ಕೃಷ್ಟವಾದ ಒಂದು ಆಸ್ಪತ್ರೆ. ಇದರಲ್ಲಿ ಒಳರೋಗಿಯ ಹೊರರೋಗಿಯ ಸೌಲಭ್ಯ ಜೊತೆಯಲ್ಲಿ ಆರೋಗ್ಯ ವಿಮೆಯ ಒಂದು ರೀಇಂಬರ್ಸ್ಮೆಂಟ್ ಸೌಲಭ್ಯವನ್ನು ಒಳಗೊಂಡಂಥ, ಹೆಲ್ತ್ ಇನ್ಶೂರೆನ್ಸ್ ಫೆಸಿಲಿಟಿಯನ್ನು ಒಳಗೊಂಡಂಥ ಉನ್ನತವಾದ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಯ ಆಸ್ಪತ್ರೆ ಇದೀಗ ಬೆಂಗಳೂರು ನಾಗರಬಾವಿಯಲ್ಲಿ. ಇದರ ಸೌಲಭ್ಯವನ್ನು ಎಲ್ಲರೂ ಪಡೆದುಕೊಳ್ಳಬೇಕೆಂಬುದೇ ನಮ್ಮ ಆಶಯ. ಉತ್ಕೃಷ್ಟವಾದಂಥ ಸರ್ಕಾರದ ಒಂದು ಎಲ್ಲ ಸೌಲಭ್ಯವನ್ನು ಪಡೆದಿರತಕ್ಕಂಥ ಮತ್ತು ಇದರಲ್ಲಿ ಯೋಗ ಚಿಕಿತ್ಸೆ ಮತ್ತು ಪ್ರಕೃತಿ ಚಿಕಿತ್ಸೆಯನ್ನು ಒಳಗೊಂಡಿರತಕ್ಕಂಥ ಒಂದು ಉನ್ನತವಾದ ಆಸ್ಪತ್ರೆ. ಆಯುರ್ವೇದ ಚಿಕಿತ್ಸೆಯ, ಪಂಚಕರ್ಮ ಚಿಕಿತ್ಸೆಯ ಎಲ್ಲ ಸೌಲಭ್ಯಗಳು, ವಮನ, ವಿರೇಚನ, ರಕ್ತಮೋಕ್ಷಣ, ಈ ರೀತಿಯಾದಂಥ ಒಂದು ಅಭ್ಯಂಗ ಮತ್ತು ಬಸ್ತಿ, ಇತರೆ ಚಿಕಿತ್ಸೆಯನ್ನು ಒಳಗೊಂಡಂಥ ಆಸ್ಪತ್ರೆ. ಜೊತೆಯಲ್ಲಿ ಯೋಗ ಷಟ್ಕರ್ಮ ಚಿಕಿತ್ಸೆಯ ಒಂದು ತ್ರಾಟಕ, ಹಾಗೆ ಬಸ್ತಿ, ನೌಲಿ, ಜೊತೆಯಲ್ಲಿ ಕಪಾಲಭಾತಿ, ಈ ರೀತಿಯಾದ ಕ್ರಿಯೆಗಳ ಸೌಲಭ್ಯದಿಂದ ಚಿಕಿತ್ಸೆಯನ್ನು ಉನ್ನತ ಮಟ್ಟದಲ್ಲಿ ಉನ್ನತವಾದ ಆಯುರ್ವೇದ ತಜ್ಞರನ್ನು ಒಳಗೊಂಡಂಥ ಒಂದು ಈ ಚಿಕಿತ್ಸೆಯ ಆಸ್ಪತ್ರೆಯ ಸೌಲಭ್ಯವನ್ನು ಎಲ್ಲರೂ ಪಡೆಯಬೇಕೆಂಬುದೇ ನಮ್ಮೆಲ್ಲರ ಆಶಯ. ನಾನು ಡಾಕ್ಟರ್ ಧನ್ವಂತರಿ, ನಿರ್ದೇಶಕರು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಃ ಶಿವಾಯ.